ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಆರು ಮುಕ್ಕಾಲಾಗಿದೆ ಬೆಳಗಿನ ಜಾವ. ಈಗ ತಾನೇ ವ್ಲಾಗ್ನ ಶುರು ಮಾಡಿದೆ. ಹಾಗೆ ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನೆ. ಏನಂದರೆ ನಾನು ಮೋಸ್ಟ್ಲಿ ನಾನು ಬಂದಿದ್ದೀನಿ ಅಂತ ಗೊತ್ತಾಯ್ತೇನೋ, ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನೆ.
ಅದಕ್ಕೆ
ಓಕೆ ಫ್ರೆಂಡ್ಸ್, ಎರಡು ದಿನದಿಂದ ಸರಿಯಾಗಿ ವ್ಲಾಗೇ ಮಾಡಿರಲಿಲ್ಲ. ಯಾವುದೋ ಸಣ್ಣ ಪುಟ್ಟ ಮಾಡ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಕೆಲಸ ಮತ್ತು ಊರಲ್ಲೂ ಕೂಡ ಇರಲಿಲ್ಲ,
ನಂಗೆ ಜನ್ಮ ಕೊಡೋ ತಾಯಿ ಆಣೆ, ನಮ್ಮ ಒರಿಜಿನಲ್ ಫಾದರ್ ಮೇಲೆ ಆಣೆ.
ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಓಕೆ, ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಹೊತ್ತು ಮುಂಜಾನೆ ವ್ಲಾಗ್ನ ಶುರು ಮಾಡ್ಬೇಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾಕೆ ಗೊತ್ತಾ? ಒಂದ್ಸರಿ ಕೇಳಿಸ್ಕೊಳ್ಳಿ, ಹಕ್ಕಿಗಳ ಒಂದು ಚಿಲಿಪಿಲಿ ಹೇಗಿದೆ ಅಲ್ವಾ, ಸೂಪರಾಗಿದೆ. ವೆದರು ಅಷ್ಟೇ ತುಂಬ ಕೋಲ್ಡ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ದಗ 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 ಅಂತ ಬಿಸಿಲುರಿತೈತೆ.
ತಗೊಂಡು ಬೆಳಿಗ್ಗೆ ಒಂದ್ ನೈಂಟಿ, ಸಾಯಂಕಾಲ ಒಂದ್ ನೈಂಟಿ ಹೊಡ್ಕೊಂಡು ಚಾರ್ಮಿನಾರ್ ಸಿಗರೇಟ್ ಸೇರ್ಕೊಂಡು ಹೆಂಗೋ ಕಾಲ ಕಳೆದು ಬಿಡ್ಬೋದಪ್ಪ. ಈ.
ಕೋಲ್ಡ್ ವೆದರು, ಈ ಒಂದು ಪಕ್ಷಿಗಳ ಚಿಲಿಪಿಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ನಮ್ಮ ಮರದಲ್ಲೂ ಕೂಡ ಕೂಗ್ತಾ ಇದೆ. ನಾವು ಮರ ಉಣಿದ್ದಕ್ಕೂ ಸಾರ್ಥಕ ಆಗೋಯ್ತು <laughs> ಅಲ್ವಾ. ಓಕೆ, ಮಾವಿನ ಗಿಡಗಳೆಲ್ಲ ಆಲ್ಮೋಸ್ಟ್ ಪಿಂದಿ ಹಿಡಿತಾ ಇದೆ. ಇನ್ನೇನು ಎಲ್ಲ ಪಿಂದಿ ಕಚ್ತಾ ಇದೆ. ಹೂವು ಹೋಗಿ ಎಲ್ಲ ಪಿಂದಿ ಆಗಿದೆ. ಇಷ್ಟು ದಿನ ಹೂವು ಕಾಣಿಸ್ತೈತೆ ಆ ಮಾವಿನ ಗಿಡದಲ್ಲಿ ಆಲ್ಮೋಸ್ಟು, ಆದರೆ ಈಗ ಹೂವನೇ ಕಾಣಿಸ್ತಾ ಇಲ್ಲ, ಯಾಕಂದರೆ ಎಲ್ಲ ಪಿಂದಿ ಹಿಡಿತಾ ಇದೆ. ಒಳ್ಳೊಳ್ಳೆ ಪಕ್ಷಿಗಳು ಕೂಗ್ತಾ ಇದೆ. ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಈಗ ಬಂದು ಸೋರೆಕಾಯಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ಮಾಮೂಲಿ ಸೋರೆಕಾಯಿ ಕೊಯ್ಬೇಕು ಇವತ್ತು. ನೆನ್ನೆ ಸಂಜೆ ಒಂದು ಸರಿ ಕೊಯ್ದಿದ್ದೀವಿ, ಇನ್ನೊಂದು ಸರಿ ಕೊಯ್ದು ಮತ್ತೆ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕು ಇವತ್ತು. ಓಕೆ, ಅದು ದಿನ ಬಿಟ್ಟು ದಿನ ನಡೀತಾನೆ ಇರುತ್ತೆ ಮಾರ್ಕೆಟ್ಗೆ ಹೋಗೋದು. ಸೋರೆಕಾಯಿ ಕೊಯ್ಯೋದು ಡೈಲಿ ಇದ್ದೇ ಇರುತ್ತೆ. ದಿನ ಬಿಟ್ಟು ದಿನ ಕೊಯ್ತಾ ಇರಬೇಕು, ಕಟಾವು ಮಾಡ್ತಾನೆ ಇರಬೇಕು. ಅದಕ್ಕೋಸ್ಕರ ಆ ಒಂದು ಕೆಲಸ ಮಾಮೂಲಿ ಇದ್ದೇ ಇರುತ್ತೆ. ಸುಮಾರು ಒಂದಾಯಿತು ಒಂದು ಮೂರು ತಿಂಗಳಿಂದ ಇದೇ ಒಂದು ಕೆಲಸ ಕಂಟಿನ್ಯೂ ನಡೀತಾ ಹೋಯಿತು. ಓಕೆ, ಯಾರೋ ಬೆಳ್ ಬೆಳಿಗ್ಗೆ ಹಸು ಕಟ್ಬಿಟ್ಟು ಹೋಗಿದ್ದಾರೆ, ಬೆಳ್ ಬೆಳಿಗ್ಗೆ ಮೇಯ್ಲಿ ಅಂತ. ಯಾಕಂದರೆ ಮುಂಚೆ ಅಲ್ವಾ, ಚೆನ್ನಾಗಿ ಮೇಯುತ್ತೆ. ಬಿಸಿಲಾದರೆ ಮೇಯೋಕ್ಕೆ ಆಗಲ್ಲ ಪಾಪ. ಓಕೆ ಫ್ರೆಂಡ್ಸ್, ನಮ್ಮ ಸೊರೆಕಾಯಿಗಳೆಲ್ಲ ಆಲ್ಮೋಸ್ಟ್ ವೆಯ್ಟಿಂಗ್ ಮಾಡ್ತಾಯಿದೆ ನಮಗೋಸ್ಕರ.
ನಮಗೋಸ್ಕರ ಬಂದು ಏನಂದರೆ ಈ ಸರಿ ಟ್ರಿಪ್ಪು ಕಾಯಿ ಕಮ್ಮಿ, ಯಾಕಂತ ಹೇಳಿದ್ರೆ ಸುಳಿ ಬಂದು ಎಲ್ಲ ರನ್ನಿಂಗ್ ಆಗ್ತಾಯಿದೆ. ಈ ಟ್ರಿಪ್ಪು ಸ್ವಲ್ಪ ಕಾಯಿ ಕಮ್ಮಿ. ಓಕೆ, ಈಗ ಕಾಯಿ ಇಲ್ಲೇ ನೆನ್ನೆ ಸಂಜೆ ಕೊಯ್ದಿದ್ದು ಎಲ್ಲ ಇಲ್ಲೇ ಇದೆ. ಯಾವುದೇ ರೀತಿಯಾಗಿ ಟಾರ್ಪಲ್ ಮುಚ್ಚಲ್ಲ, ಯಾಕಂದರೆ ಕೋಲ್ಡ್ ಬೀಳುತ್ತಲ್ವ, ಒಳ್ಳೆ ಫ್ರಿಜ್ಜಲ್ಲಿ ಇದ್ದಾಗಿರುತ್ತೆ, ಕಾಯಿ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಯಾವುದೇ ರೀತಿಯಾಗಿ ಕಾಯಿಗೆ ನಾವು ಮುಚ್ಚಲ್ಲ ಟಾರ್ಪಲ್ಲು. ಓಕೆ, ಇನ್ನೊಮ್ಮೆ ತೋಟ ಎಲ್ಲ ಓಡಾಡ್ಕೊಂಡು ಬರಬೇಕು. ನಮ್ಮ ಕ್ರೇಟ್ಗಳೆಲ್ಲ ಇಲ್ಲೇ ಕಾಯ್ತಾ ಇದ್ದಾವೆ. ಓಕೆ ಫ್ರೆಂಡ್ಸ್, ಕಾಯಿ ಕೊಯ್ಯೋದು, ಪ್ಯಾಕಿಂಗ್ ಮಾಡೋದು ತುಂಬಾ ತೋರಿಸ್ತಿದ್ದೀನಿ ನಿಮಗೆ, ವ್ಲಾಗ್ ಮಾಡಿದ್ದೀನಿ. ಮತ್ತು ಪದೇ ಪದೇ ತೋರಿಸ್ತಾರೆ, ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಮತ್ತು ಮಧ್ಯಾಹ್ನ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬಂದ್ಬಿಡುತ್ತೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಸದ್ಯಕ್ಕೆ ಮಿಷಿ ಮನೆ ಬಾಗಿಲು ತೆಗೆದು ನಮ್ಮ ಚಾಕು ಎತ್ಕೊಂಡು ಸೋರೆಕಾಯಿ ಕಟಾವು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ಕಾಯಿಗಳೇ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಯಾರು ಕೂಡ ಕಳ್ತನ ಮಾಡ್ಕೊಂಡು ಹೋಗಿಲ್ಲ, ಹಂಗಂತ ಎಲ್ಲ ಅಂತ ತಿಳ್ಕೊಂಡೋಗ್ಬಿಡಿ. ಏನಪ್ಪ ಬೆಳಗ್ಗೆ ನೋಡಿದ್ರೆ ಈ ಟಾರ್ಪಲ್ ಮೇಲೆ ಸೊರೆಕಾಯಿ ಇತ್ತು, ಈಗ ಸೊರೆಕಾಯಿ ಕಾಣಿಸ್ತಾ ಇಲ್ಲ ಅಂತ ಗಾಬರಿ ಬೀಳಕ್ ಹೋಗ್ಬೇಡ್ರಿ, ಕಳ್ತನ ಆಗೋಯ್ತು ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಈಗ ತಾನೇ ಜಸ್ಟ್ ಬಾಕ್ಸ್ ಮಾಡಿದ್ದು ಆಯಿತು, ಪ್ಯಾಕಿಂಗ್ ಮಾಡಿದ್ದು ಆಯಿತು, ಹಾಗೆ ಬಂದು ಟೆಂಪೋನು ಕೂಡ ನಾನು ಹಾಕೊಂಡು ಹೋಗಿದ್ದಾಗೋಯ್ತು. ಓಕೆ, ಇಲ್ಲಿಗೆ ನಮ್ಮ ಕೆಲಸ ಮುಗೀತು. ಇನ್ನು ನಾಳೆ ಸಂಜೆವರೆಗೂ ನಮ್ಮ ಸೊರೆ ಗಿಡದಲ್ಲಿ ಯಾವುದೇ ರೀತಿಯಾಗಿ ನಮಗೆ ಕೆಲಸ ಇರಲ್ಲ. ಮತ್ತೆ ನಾಳೆ ಸಂಜೆ ಬರ್ತೀವಿ, ಮತ್ತೆ ಕಟಾವು ಮಾಡ್ತೀವಿ, ಮತ್ತೆ ಸ್ಟಾಕ್ ಮಾಡ್ತೀವಿ, ತಿರ್ಗಾ ಬೆಳಗ್ಗೆ ಬಂದು ತಿರ್ಗಾ ಕಟಾವು ಮಾಡ್ತೀವಿ. ಯಾಕೆ ಈ ರೀತಿಯಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಅಂದರೆ ಸಂಜೆ ನಾಳೆ ಸಂಜೆ ಕಾಯಿ ಕಾಯಿ ಕೊಯ್ದುಬಿಟ್ರೆ ಸರೋಗುತ್ತೆ, ಇಲ್ಲ ನಾಳೆದು ಬೆಳಗ್ಗೆನೇ ನಾನು ಕೊಯ್ತೀನಿ ಅಂತ ಹೇಳಿದ್ರೆ ಎಲ್ಲ ನನ್ನಂಗೆ ಆಗ್ಬಿಡುತ್ತೆ, ಸೇಮ್ ಟು ಸೇಮ್ ನನ್ನಂಗೆ ಆಗ್ಬಿಡುತ್ತೆ. ತೆಳ್ಳಗೆ ಪಳ್ಳಗೆ ಬೇಡ, ಅದಕ್ಕೋಸ್ಕರ ಎಲ್ಲ ನನ್ನಂಗೆ ಆಗ್ಬಿಡ್ತವೆ. ನನ್ನಂಗಾದರೆ ಮಾರ್ಕೆಟಲ್ಲಿ ಬೇಡಿಕೆನೂ ಇರೋದಿಲ್ಲ, ಯಾರು ತಗೊಳೋದು ಇಲ್ಲ. ಇವಾಗ ಏನಂತ ಹೇಳಿದ್ರೆ ಝೀರೋ ಸೈಜ್ ನೋಡ್ತಾರಲ್ವಾ, ಅದಕ್ಕೆ ಅಂದರೆ ಮನುಷ್ಯರಲ್ಲೇ ಅಲ್ಲ ಕಣ್ರಿ ಝೀರೋ ಸೈಜ್ನ ನೋಡೋದು, ಕಾಯಿಗಳಲ್ಲೂ ಕೂಡ ಝೀರೋ ಸೈಜ್ ನೋಡೋರು ಇದ್ದಾರೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಕಾಲ ಹೇಗೆ ಬರ್ತೈತೋ ಅಲ್ವಾ. ಓಕೆ, ಈಗ ಅಂತೂ ಇಂತೂ ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡುವರೆ ಆಯಿತು. ನಮ್ಮ ಕೆಲಸ ಎಲ್ಲ ಮುಗಿಸೋ ಸಾಕನೆ. ಓಕೆ, ಈಗ ನೋಡಿದ್ರೆ ಕ್ಲೈಮೇಟು ಒಂಥರ ಇದೆ. ಎಲ್ಲಿ ನೋಡಿದ್ರು ಮೋಡ ಮುಚ್ಕೊಂಡಿದೆ. ಮೋಡ ಮುಚ್ಕೊಂಡಿರೋದಲ್ಲ, ಸ್ವಲ್ಪ ಬಿಸಿಲು ಕೂಡ ಇದೆ, ಸ್ವಲ್ಪ ಮೋಡ ಕೂಡ ಹಾಡ್ತಾ ಇದೆ. ಯಾಕೆ ಈ ಥರ ಮೋಡ ಹಾಡ್ತಾ ಇರೋದು ಅಂತ ಹೇಳಿದ್ರೆ, ಕಾಮನ್ನ ಕಾಮಣ್ಣ ಹಬ್ಬ ಆ ಥರ ಬಂತಲ್ವಾ, ಅದಕ್ಕೋಸ್ಕರ. ಅಂದರೆ ಕಾಮಣ್ಣ ಹಬ್ಬ ಬಂತು, ಮತ್ತು ಮಳೆ ಬರೋದಕ್ಕೆ ಈ ಕಾಮಣ್ಣ ಹಬ್ಬಕ್ಕೆ ಮಳೆ ಬೀಳಲೇಬೇಕು. ಅದಕ್ಕೋಸ್ಕರ ಏನೋ ಮೋಡ ಮುಚ್ಕೊಂಡಿದೆ. ಅಂದರೆ ದೊಡ್ಡವರು ಒಂದು ಶಾಸ್ತ್ರ ಹೇಳ್ತಾರೆ, ಈ ಕಾಮಣ್ಣ ಹಬ್ಬಕ್ಕೆ ಬೆಂಕಿ ಇಕ್ತೀರಿ ನೋಡಿ, ಆ ಬೆಂಕಿನ ಆ ಬೂದಿನ ಎತ್ಕೊಂಡು ಹೋಗೋಕ್ಕೆ ಬರುತ್ತೆ ಮಳೆರಾಯ ಅಂತ ದೊಡ್ಡವ್ರು ಅಂತಾರೆ. ಓಕೆ, ಅದೊಂದು ಹೇಳ್ತಾರೆ ನಮ್ಮ ಕಡೆ. ಓಕೆ, ಅಂತ ಇಂತೂ ಮಳೆ ಬರೋದು ಬರ್ತೈತೆ, ತೆಳ್ಳಗ ಪಳ್ದ ತೆಳ್ಳಗ ಪಳಗ ಬರ್ದಿರ ಜೋರಾಗಿ ಬಂದ್ಬಿಟ್ರೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ಅಂದರೆ ಮಳೆಗೆ ಮಳೆ ಬಿದ್ದರೆ ಯಾರು ರೈತರಿಗೆ ಖುಷಿ ಆಗಲ್ಲ ಹೇಳಿ ಅಲ್ವಾ? ರೈತನಿಗೆ ಭೂಮಿನಲ್ಲಿ ಚಿನ್ನ ಸಿಕ್ಕಿದ್ರು ಕೂಡ ರೈತನಿಗೆ ಈ ಭೂಮಿಯಲ್ಲಿ ಗುದ್ಲೆತ್ಕೊಂಡು ಅಗಿಯೋವಾಗ ಚಿನ್ನ ಸಿಕ್ಕಿದ್ರು ಕೂಡ ಅಷ್ಟು ಖುಷಿ ಪಡ್ತಾನೋ ಇಲ್ಲೋ ಗೊತ್ತಿಲ್ಲ, ಮಳೆ ಬಿದ್ದರೆ ಅಷ್ಟೇ ಖುಷಿ ಪಡ್ತಾರೆ ರೈತರು. ಮತ್ತು ಬೋರ್ವೆಲ್ ಹಾಕ್ಸ್ದಾಗ ಬೋರ್ವೆಲ್ ಹಾಕ್ಸ್ದಾಗ ಅವಾಗೂ ಅಷ್ಟೇ, ಈ ಬಂಡೆ, ಅದೇ ಬೋರ್ವೆಲ್ ಹಾಕೋ ಕೊರೆಯುವಾಗ ಈ ಬಂಡೆ ಬರುತ್ತೆ ನೋಡಿ, ಈ ಬಂಡೆ ಬದಲು ಚಿನ್ನ ನಾವು ಬೆಳ್ಳಿನ ಬಂದರೆ ಅವಾಗ ಅಷ್ಟು ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನೀರಂತೂ ಸಿಕ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ರೈತರಿಗೆ ಅಲ್ವಾ. ಓಕೆ, ಇವಾಗ ಸಮ್ಮರ್ ಸೀಸನ್ ಬೇರೆ ಸ್ಟಾರ್ಟ್ ಆಗಿದೆ, ಸಿಕ್ಕಾಪಟ್ಟೆ ಬೋರ್ಗಳು ಕೂಡ ಓಡ್ತಾ ಇದೆ. ಬೋರ್ ಹಾಕ್ಸಿದವ್ರಿಗೆಲ್ಲ ಒಂದು ಪಾಪ ಒಂದು ಅಷ್ಟೇ ಅಷ್ಟು ನೀರು ಸಿಕ್ಕಿದ್ರೆ ತುಂಬಾ ಖುಷಿಯಾಗಿರೋ ವಿಷಯ ಅಂತಲೇ ಹೇಳ್ಬೋದು. ಓಕೆ, ಪ್ರತಿಯೊಬ್ಬರಿಗೂ ದೇವ್ರು ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕು. ಅಂದರೆ ನಾವು ಎಷ್ಟು ನಾವು ಒಳ್ಳೆ ಬಯಸ್ ಒಳ್ಳೇದನ್ನು ನಾವು ಬಯಸ್ತಿರೋ ಒಂದಲ್ಲ ಒಂದಿನ ನಮಗೂ ಕೂಡ ಒಳ್ಳೇದನ್ನು ದೇವರು ನಮಗೂ ಕೂಡ ಬಯಸ್ತಾನೆ ಅಲ್ವಾ. ಓಕೆ, ಇವು ಅಂದರೆ ಇವತ್ತೇನೋ ಸಿಕ್ಕಾಪಟ್ಟೆ ಬಿಸಿಲಿಲ್ಲ, ನಾರ್ಮಲ್ಲಾಗೆ ಇದೆ. ಈಗ ತಾನೇ ಬಂದು ನಮ್ಮ ಶೆಡ್ ಕಡೆಗೆ ಹೋಗ್ತಾ ಇದ್ದೀನಿ. ನನ್ನ ಕೆಲಸ ಎಲ್ಲ ಮುಗಿಸಿ ಆಲ್ಮೋಸ್ಟು ಇವಾಗ ಮುಗೀತು ನನ್ನ ಕೆಲಸ. ಇವಾಗ ಶೆಡ್ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಕನಕಾಂಬರ ಗಿಡಗಳೆಲ್ಲ ನೋಡೋಕ್ಕಾಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಹೂವು ಬಿಡಿಸ್ಬಿಟ್ರು ನಿನ್ನೆ ಸಾಯಂಕಾಲ. ನೆನ್ನೆ ಮುಂಜಾನೆ ಬಂದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡೋದಕ್ಕೆ. ಈಗ ನೋಡಿ ಹೂಗಳೇ ಇಲ್ಲ, ಎಲ್ಲ ಮೊಗ್ಗು, ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಓಕೆ, ನಮ್ಮ ಕುರಿಗಳ ಹತ್ರಕ್ಕೆ ಹೋಗೋಣ. ಶೆಡ್ ಹತ್ರಕ್ಕೆ ಹೋಗಿ ನಮ್ಮ ಕುರಿಗಳು ಎಲ್ಲ ಏನು ಮಾಡ್ತಾ ಇದ್ದಾವೆ ನೋಡ್ಕೊಬರೋಣ. ಹಾಗೆ ಏನಪ್ಪ ಇದು ಸೊಪ್ಪು ಅಂತ ತಿಳ್ಕೊಂಡಿದ್ದೀರಾ? ಇದೇನಿದು ಸೊಪ್ಪು ಅಂತ, ಇದು ಬಂದು ಸೋಸೆಕಾಯಿ, ಅಂದರೆ ಚಪ್ರ ಬದನೆಕಾಯಿ ಗಿಡ ಇದು. ಇದು ಸಿಕ್ಕಾಪಟ್ಟೆ ನಮ್ಮ ಕುರಿಗಳು ಮೇಕೆಗಳು ತುಂಬ ಇಷ್ಟಪಟ್ಟು ತಿನ್ನುತ್ತೆ. ಅದಕ್ಕೋಸ್ಕರ ಬಂದು ಎಲ್ಲ ಲಾಟ್ ಹಾಕೊಂಡಿದ್ದೀವಿ. ಇಲ್ಲಿ ಪಕ್ಕ ತೋಟದಲ್ಲಿ ಬಂದು ಅಲ್ಲಿ ಚಪ್ರ ಕಾಣಿಸ್ತಾ ಇದೆಯಲ್ಲ, ಆ ಒಂದು ಚಪ್ರದವರು ಕೊಯ್ದು ಹಾಕಿದ್ರು ಪಕ್ಕ ತೋಟದವರು. ಅದನ್ನೆಲ್ಲ ಎತ್ಕೊಂಬಂದು ನಾವು ಗುಡ್ಡೆ ಹಾಕೊಂಡಿದ್ದೀವಿ. ಯಾಕಂದರೆ ಸಮ್ಮರ್ ಸೀಸನ್ನು, ಜೀವದಾನಿಗಳಿಗೆ ಮೇವಿರೋದಿಲ್ಲ, ನಿಮಗೆ ಗೊತ್ತಲ್ವ ಚೆನ್ನಾಗಿ. ಅದಕ್ಕೋಸ್ಕರ ನೋಡಿ ಅವನೇ ತುಂಬ ಚೆನ್ನಾಗಿ ಕಿತ್ಕೊಂಡು ಎತ್ಕೊಂಡು ಎತ್ಕೊಂಡು ತಿಂತಾ ಇರ್ತವೆ. ಒಳ್ಳೆ ಟೇಸ್ಟ್ ಆಗಿರುತ್ತೆ ಅಲ್ವಾ ಒಣಗೋಗಿರೋದು, ಅಲ್ವೇನಾ? ಏ ಕರಿಯ, ಇವನು ಕರಿಯ, ಅವನು ಬಿಳಿಯ, ಇವ್ರ ಮನೆ ಬಂದು ಮಂಗ್ಲಿ ಅಂತ ಹೆಸರಿಟ್ಟಿದ್ದೀನಿ. ಓಕೆ, ನಮ್ಮ ಭೀಮಣ್ಣ ಏನು ಮಾಡ್ತಾ ಇದ್ದಾನೆ ನೋಡ್ಕೊಂಬರೋಣ. ಭೀಮಣ್ಣ ಏನಪ್ಪ ಮಾಡ್ತಾ ಇದೆಯಾ? ಆರಾಮಾಗಿ ತಿನ್ಬಿಟ್ಟು ನೀರು ಕುಡಿದ್ಬಿಟ್ಟು ಹೊಟ್ಟೆ ತುಂಬ ಮಲ್ಕೊಂಬಿಟ್ಟವನೆ. ರೆಸ್ಟ್ ಮಗನಿಗೆ ಗಡ್ಡ ಬಿಟ್ಕೊಂಡು ಅಲ್ವೇನಾ? ಓ, ಏನು ಲುಕ್ ನೋಡ್ತಾ ಇದೆಯಾ ವಾರ್ಗಣ್ಣಾಗ? ಓಯ್. ಓಕೆ, ನಮ್ಮ ಹೆಣ್ಮೇಕೆನೂ ಕೂಡ ಅದು ಪಾಪ ಆ ಕಡೆ ಮುಖ ಹಾಕೊಂಡು ಮಲ್ಕೊಂಬಿಟ್ಟೈತೆ. ಓಕೆ, ನಮ್ಮ ಕುರಿಗಳೆಲ್ಲ ಇನ್ನೂ ಸ್ಟ್ಯಾಂಡಿಂಗಲ್ಲಿದ್ದಾವೆ. ಯಾಕ್ರಪ್ಪ ತಿಂದ್ರಲ್ಲ ಮಲಗ್ರ, ತಿಂದ್ರಿ ನೀರು ಕುಡಿದ್ರಿ ಇನ್ನೇನು ಬೇಕು ನಿಮಗೆ? ಮಲ್ಗ್ರ ಮಲ್ಗ್ರ. ಇವರು ನಿಂತ್ಕೊಂಡಿದ್ದಾರೆ. ಹಾಗೇ ನಮ್ಮ ಟಿಲ್ಲರ್ ಕೂಡ ನಿಂತಿದೆ. ಇನ್ನು ಮಳೆಗಾಲ ಬರೋವರೆಗೂ ನಮ್ಮ ಟಿಲ್ಲರ್ ಓಡೋದಿಲ್ಲ ಅಲ್ವಾ, ಅಲ್ಲಿವರೆಗೂ ಆರಾಮಾಗಿ ಶೆಡ್ಡಲ್ಲಿ ನಿಂತ್ಕೊಂಡಿರುತ್ತೆ.
ನಮ್ಮ ಟಿಲ್ಲರ್ಗೆ ಕೆಲಸ ಬರೋದೇ ಇನ್ನು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಮಳೆ ಬರಬೇಕು, ನಮ್ಮ ಬೈಲೆಲ್ಲ ಕಳೆ ಬರಬೇಕು, ಆವಾಗ ನಮ್ಮ ಟಿಲ್ಲರ್ಗೆ ಕೆಲಸ ಅಲ್ವಾ? ಅದೇ ರೀತಿಯಾಗಿ ನಮ್ಮ ಟಿಲ್ಲರ್ಗೆ ಅಲ್ಲ, ನಮ್ಮ ರೈತರಿಗೂ ಕೂಡ ಅಷ್ಟೇ. ಮಳೆಗಾಲದಲ್ಲಿ ಒಳ್ಳೆ ಕೆಲಸಗಳಿರುತ್ತೆ ನಮಗಂತೂ. ಆದರೆ ಬೇಸಿಗೆ ಬಂದಿದೆ ಅಂದರೆ ಸ್ವಲ್ಪ ಕೆಲಸಗಳು ಕಮ್ಮಿ ಇರುತ್ತೆ. ಯಾಕಂದರೆ ಬೈಲೆಲ್ಲ ಕಳೆ ಬರೋದಿಲ್ಲ, ಕಳೆ ಒರೆಯೋಕ್ಕಾಗೋದಿಲ್ಲ, ಕಳೆ ಬರೋದು ಇಲ್ಲ, ಈ ಕಡೆ ಒರೆಯೋಕ್ಕಾಗೋದು ಇಲ್ಲ. ಸುಂಗೆ ಗುಂಡಿಗಳ ಬರುತ್ತೆ, ಅದು ಯಾವಾಗ ಹೊರ್ಕೊಂಡ್ರೆ ಆಯಿತು. ಹಾಗಾಗಿ ಈ ಒಂದು ಸಮ್ಮರ್ ಸೀಸನ್ ಬಂದರೆ ನಮಗೂ ಕೂಡ ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬಿಡ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye friends.